ನಮಸ್ಕಾರ ಕರ್ನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ನೀವು ಕುಂಭಮೇಳದ ಹಲವಾರು ವಿಷಯಗಳನ್ನ ಕೇಳ್ಕೊಂಡಿದ್ದೀರಿ ಮತ್ತು ಹಲವಾರು ಗೊಂದಲಗಳನ್ನ ನೀವು ಉಂಟು ಮಾಡ್ಕೊಂಡಿದ್ದೀರಿ. ಕುಂಭಮೇಳ ಎಂದರೇನು, ಅದು ಎಲ್ಲಿ ನಡೆಯುತ್ತೆ, ಯಾತಕ್ಕಾಗಿ ನಡೆಯುತ್ತೆ, ಅದು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತೆ ಮತ್ತು ಕುಂಭಮೇಳವನ್ನು ನಡೆಸುವವರು ಯಾರು, ಇಂತಹ ಹಲವಾರು ಗೊಂದಲಗಳು ನಿಮ್ಮಲ್ಲಿದೆ. ಅವಕ್ಕೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೇನೆ. ಕುಂಭಮೇಳವನ್ನು ಯಾಕೆ ಆಚರಿಸ್ತಾರೆ, ಅದರ ಹಿನ್ನೆಲೆ ಏನು ಅನ್ನುವ ವಿಚಾರವನ್ನು ನಾನು ನಿಮಗೆ ತಿಳಿಸೋದಾದರೆ, ಕುಂಭರಾಶಿ ಮಾಸ ಭವಿಷ್ಯ ಚಿಹ್ನೆಯ ಪ್ರಕಾರ ನಡೆದ ಉತ್ಸವ ಮತ್ತು ಕುಂಭಮೇಳ ಎಂಬ ಹೆಸರು ಬಂದಿದೆ. ಈ ಹೆಸರು ಬರಲು ಕಾರಣ, ದೇವತೆಗಳು ಮತ್ತು ರಾಕ್ಷಸರು ಇಬ್ಬರು ಕ್ಷೀರಸಾಗರವನ್ನು ಕಡಿತಾ ಇರ್ತಾರೆ. ಅದು ಅಮೃತ ಮಡಿಕೆಯ ಒಳಗೆ ಬರುತ್ತೆ. ಅದು ಚೆಲ್ಲಾಡಿದ ಒಂದು 4 ಹನಿಯ ಒಂದು ಸ್ಥಳಗಳನ್ನು ಕುಂಭಮೇಳದ ಸ್ಥಳಗಳೆಂದು ನಾವು ಕರಿತೀವಿ. ಆ ಸ್ಥಳಗಳು ಯಾವುವು ಅಂದರೆ ಪ್ರಯಾಗ, ಹರಿದ್ವಾರ, ಉಜ್ಜಯಿನಿ, ನಾಸಿಕ್. ಸ್ನೇಹಿತರೆ, ನೀವು ನಾಗಸಾಧುಗಳು ಇಂಥ ಸ್ಥಳದಲ್ಲೇ ಕುಂಭಮೇಳವನ್ನು ಆಚರಿಸ್ತಾರೆ, ಹೇಗೆ ತಿಳಿತದೆ, ಅವರು ಎಲ್ಲರೂ ಹೇಗೆ ಒಂದೇ ಕಡೆ ಒಗ್ಗೂಡ್ತಾರೆ ಅನ್ನುವ ಒಂದು ಯೋಚನೆ ನಿಮಗಿರ್ತದೆ. ಆ ಯೋಚನೆಗೆ ಒಂದು ಉತ್ತರವೇ ಈಗ ನಾನು ನಿಮಗೆ ಹೇಳ್ತೇನೆ. ಅದಕ್ಕಿಂತ ಮೊದಲೇ ಎಷ್ಟು ವರ್ಷಗಳಿಗೆ ಈ ಕುಂಭಗಳು ಮೇಳಗಳು ನಡೀತದೆ ಅಂತಂದರೆ, ಪ್ರತಿ 3 ವರ್ಷಕ್ಕೊಮ್ಮೆ ಮತ್ತು 6 ವರ್ಷಕ್ಕೊಮ್ಮೆ, 12 ವರ್ಷಕ್ಕೊಮ್ಮೆ ಮತ್ತು 144 ವರ್ಷಕ್ಕೊಮ್ಮೆ ಈ ಕುಂಭಮೇಳಗಳು ನಡೀತವೆ. 3 ವರ್ಷಕ್ಕೆ ನಡೆಯುವಂಥ ಕುಂಭಮೇಳವನ್ನು ಕುಂಭಮೇಳ ಮತ್ತು 6 ವರ್ಷಕ್ಕೊಮ್ಮೆ ನಡೆಯುವಂತಹ ಕುಂಭಮೇಳವನ್ನು ಅರ್ಧ ಕುಂಭಮೇಳ, 12 ವರ್ಷಕ್ಕೆ ನಡೆಯುವಂಥ ಒಂದು ಕುಂಭಮೇಳವನ್ನು ಪೂರ್ಣ ಕುಂಭಮೇಳ ಮತ್ತು 144 ವರ್ಷಕ್ಕೊಮ್ಮೆ ನಡೆಯುವಂತಹ ಕುಂಭಮೇಳವನ್ನು ಮಹಾಕುಂಭಮೇಳವೆಂದು ಕರೀತಾರೆ. ಮೊದಲಿಗೆ ನಾನು ಹೇಳಿದೆ, ಈ ಕುಂಭಮೇಳ ಈ ನಾಗಸಾಧುಗಳಿಗೆ ಹೇಗೆ ತಿಳಿತದಪ್ಪ ಅಂತಂದರೆ, ಕುಂಭರಾಶಿಗೆ ಗುರು ಪ್ರವೇಶ ಮಾಡಿದಾಗ ಮತ್ತು ಮೇಷರಾಶಿಗೆ ಸೂರ್ಯನು ಪ್ರವೇಶ ಮಾಡಿದಾಗ ಕುಂಭ ಹಬ್ಬವನ್ನು ಹರಿದ್ವಾರದಲ್ಲಿ ಆಚರಿಸ್ತಾರೆ. ಅರ್ಧ ಕುಂಭಮೇಳವನ್ನು ಹರಿದ್ವಾರ ಮತ್ತು ಪ್ರಯಾಗದಲ್ಲಿ 2 ಕುಂಭಮೇಳಗಳ ನಡುವೆ 6 ವರ್ಷಗಳ ಮಧ್ಯಂತರದಲ್ಲಿ ಆಯೋಜಿಸಲಾಗ್ತದೆ. ಅದೇ ಸಮಯದಲ್ಲಿ ಮೇಘರಾಶಿಯಲ್ಲಿ ಗುರು ಮತ್ತು ಸೂರ್ಯ ಪ್ರವೇಶಿಸಿದಾಗ ಹಾಗೂ ಮಕರ ರಾಶಿಗೆ ಚಂದ್ರನು ಪ್ರವೇಶಿಸಿದಾಗ ಅಮಾವಾಸ್ಯೆಯ ದಿನದಂದು ಕುಂಭ ಹಬ್ಬವನ್ನು ಪ್ರಯಾಗದಲ್ಲಿ ನಡೆಸಲಾಗ್ತದೆ. ಮತ್ತೊಂದು ಲೆಕ್ಕದ ಪ್ರಕಾರ ಸೂರ್ಯ ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಮತ್ತು ಗುರು ವೃಷಭ ರಾಶಿಯನ್ನು ಪ್ರವೇಶಿಸಿದಾಗ ಕುಂಭ ಹಬ್ಬವನ್ನು ಪ್ರಯಾಗದಲ್ಲಿಯೂ ಕೂಡ ಅವರು ಆಯೋಜನೆ ಮಾಡ್ತಾರೆ. ಅದಲ್ಲದೆ ಸ್ನೇಹಿತರೆ, ಸಿಂಹರಾಶಿ ಚಿಹ್ನೆಯಲ್ಲಿ ಗುರು ಪ್ರವೇಶಿಸಿದಾಗ ಗೋದಾವರಿ ತೀರದಲ್ಲಿರುವಂತಹ ನಾಸಿಕದಲ್ಲಿ ಕುಂಭಮೇಳ ನಡೆಯುತ್ತದೆ. ಅಮಾವಾಸ್ಯೆಯಲ್ಲಿ ಗುರು, ಶುಕ್ರ ಮತ್ತು ಚಂದ್ರ ಕಟಕ ರಾಶಿ ಚಿಹ್ನೆಯಲ್ಲಿ ಪ್ರವೇಶದ ನಂತರವೂ ಗೋದಾವರಿ ಕರಾವಳಿಯಲ್ಲಿ ಕುಂಭ ಹಬ್ಬ ನಡೀತದೆ. ಮತ್ತೊಂದೆಡೆ ಸಿಂಹರಾಶಿಯಲ್ಲಿ ಸೂರ್ಯ ಮತ್ತು ಮೇಷರಾಶಿಯಲ್ಲಿ ಗುರು ಪ್ರವೇಶಿಸಿದಾಗ ಈ ಹಬ್ಬವನ್ನು ಉಜ್ಜಯಿನಿಯಲ್ಲಿ ನಡೆಸುತ್ತಾರೆ. ಅದಲ್ಲದೆ ಕಾರ್ತಿಕ ಅಮಾವಾಸ್ಯೆಯ ದಿನದಂದು ಸೂರ್ಯ, ಗುರು ಮತ್ತು ಚಂದ್ರರು ಒಟ್ಟಾಗಿ ತುಲಾ ರಾಶಿಯಲ್ಲಿ ಪ್ರವೇಶಿಸಿದಾಗ ಮೋಕ್ಷದಾಯಕ ಕುಂಭಮೇಳವನ್ನು ಉಜ್ಜಯಿನಿಯಲ್ಲಿ ಆಚರಿಸ್ತಾರೆ. ಮತ್ತು ಪ್ರತಿ 3 ವರ್ಷಕ್ಕೊಮ್ಮೆ ಕುಂಭಮೇಳ, ಪ್ರತಿ 6 ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ ಮತ್ತು 12 ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ. 144 ವರ್ಷಕ್ಕೆ ಮಹಾಕುಂಭಮೇಳ ಅಂತ ಯಾಕೆ ಕರೀತಾರೆ ಅಂದರೆ, ಈ 12 ವರ್ಷಗಳನ್ನು ಮತ್ತು 12 ವರ್ಗದ ಲೆಕ್ಕಾಚಾರ ಮಾಡಿದರೆ ಅದು 144 ವರ್ಷಕ್ಕೆ ಮಹಾಕುಂಭಮೇಳ ಅಂತ ಕರೀತಾರೆ. ಇಲ್ಲಿ ಸುಮಾರು 40 ಲಕ್ಷ ನಾಗ ಸಂತರುಗಳು ಈ ಹಬ್ಬದಲ್ಲಿ ಪಾಲ್ಗೊಂಡು ಸರಸ್ವತಿ, ಯಮುನಾ ಮತ್ತು ಗಂಗೆಯ ಒಂದು ಸಂಗಮದಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದರೆ ಈ ಮುಕ್ತಿ ಸಿಗ್ತದೆ ಎನ್ನುವುದು ನಮ್ಮ ಸನಾತನದ ಧರ್ಮದ ಒಂದು ವಿಶೇಷ ನಂಬಿಕೆ. ಈ ವಿಡಿಯೋದಲ್ಲಿ ನಿಮಗೆ ಇರುವಂಥ ಗೊಂದಲವನ್ನು ದೂರ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ಥರದ ಹಲವಾರು ವಿಡಿಯೋಗಳನ್ನು ನೀವು ನೋಡಬೇಕಂದ್ರೆ ನನ್ನ YouTube channel Somashekar Malligere YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. Thank you.